ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಹನ್ನೆರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ವಿಭೀಷಣನು ರಾವಣನ ಬಳಿಗೆ ಬಂದು ರಾವಣನು ಅಧರ್ಮ ಮಾರ್ಗದಲ್ಲಿ ಸಾಗುತ್ತಿರುವುದನ್ನು ಸ್ಪಷ್ಟಪಡಿಸಿ ಅದರ ಕಾರಣದಿಂದಾಗಿ ನಗರದಲ್ಲೆಲ್ಲ ಉಂಟಾಗುತ್ತಿರುವ ಉತ್ಪಾತಗಳನ್ನು, ಅಪಶಕುನಗಳನ್ನು ವಿವರಿಸಿ ರಾವಣನಲ್ಲಿ ಭಯವನ್ನು ಹುಟ್ಟಿಸುವ ಪ್ರಯತ್ನವನ್ನು ಮಾಡುತ್ತಾನೆ. ಈಗಾಗಲೇ ತಾನು ಸೀತೆಯನ್ನು ಕದ್ದುಕೊಂಡು ಬಂದಿರುವುದು ತಪ್ಪು ಎಂದು ಸಂಪೂರ್ಣವಾಗಿ ಅರಿತಿರುವಂತಹ, ಧರ್ಮವನ್ನು ತಿಳಿದವನೇ ಆಗಿದ್ದರೂ ಅಧರ್ಮವನ್ನು ಮಾಡಿ ಸಿಕ್ಕಿ ಹಾಕಿಕೊಂಡಿರುವಂತಹ ರಾವಣನು ಸ್ವಲ್ಪ ಮಟ್ಟಿಗೆ ಭಯಗ್ರಸ್ತನಾಗಿದ್ದಾನೆ. ಆ ಕಾರಣದಿಂದಾಗಿ ಮುಂದೆ ವಿಭೀಷಣನಂತೆ ಇತರ ಸಭಾಸದರು ತನ್ನನ್ನು ತೊರೆಯಲ್ ತೊರೆಯದಿರಲಿ ಎಂಬ ಕಾರಣದಿಂದಾಗಿ ಎಲ್ಲ ಸಭಾಸದರನ್ನು ಸೇರಿಸಿ ನಿಷ್ಕಲ್ಮಶವಾದ ಮನಸ್ಸಿನಿಂದ ನೇರಾನೇರ ನುಡಿಗಳಿಂದ ತನ್ನ ತನ್ನಲ್ಲಿರುವ ದುರ್ಬಲತೆಯನ್ನು ಹೇಳಿಕೊಂಡು ಆ ಕಾರಣಕ್ಕಾಗಿ ಅವರೆಲ್ಲರ ಸಹಾಯ ಸಹಕಾರವನ್ನಿಲ್ಲಿ ಅಪೇಕ್ಷಿಸುತ್ತಿರುವನು. ಸತಾಂ ಪರಿಷ್ ಸತಾಂ ಪರಿಷದಂ ಕೃತ್ಸ್ನಾಂ ಸಮೀಕ್ಷ ಸಮಿತಿಂಜಯಃ ಪ್ರಚೋದಯಾಮಾಸ ತದಾ ಪ್ರಹಸ್ತಂ ವಾಹಿನೀಪತಿಂ. ಶತ್ರು ವಿಜಯಿ ರಾವಣನು ಆ ಸಂಪೂರ್ಣ ಸಭೆಯ ಕಡೆಗೆ ದೃಷ್ಟಿಪಾತ ಮಾಡಿ ಸೇನಾಪತಿ ಪ್ರಹಸ್ತನಿಗೆ ಆಗ ಹೀಗೆ ಆದೇಶಿಸಿದನು. ಸೇನಾಪತೆ ಯಥಾಸೇಸ್ತ್ಯ ಯಥಾತೇಸ್ಯ ಸ್ಮೃತವಿದ್ಯಾಶ್ಚತುರ್ವಿಧಾಃ ಯೋಧಾ ನಗರ ರಕ್ಷಾಯಾಂ ತಥಾ ವಾದ್ಯೇ ತಥಾ ವ್ಯಾದೇಷ್ಟುಮರ್ಹಸಿ. ಸೇನಾಪತಿಯೇ, ಅಸ್ತ್ರವಿದ್ಯಾ ಪಾರಂಗತರಾದ ರಥಿ, ಕುದುರೆ ಸವಾರರು, ಆನೆ ಸವಾರರು ಮತ್ತು ಕಾಲಾಳುಗಳಾದಿ ಯೋಧರಿಗೆ ನಗರ ರಕ್ಷಣೆಯಲ್ಲಿ ತತ್ಪರರಾಗಿರುವಂತೆ ಸೈನಿಕರಿಗೆ ಆಜ್ಞಾಪಿಸು. ಸಪ್ರಹಸ್ತ ಪ್ರಣೀತಾತ್ಮಾ ಚಕೀರ್ಷನ್ ರಾಜಶಾಸನಂ ವಿನಿಕ್ ವಿನಿಕ್ಷಿಪತ್ ಬಲಂ ಸರ್ವಂ ಬಹಿರಂತಶ್ಚ ಮಂದಿರೇ. ತನ್ನ ಮನಸ್ಸನ್ನು ಹತೋಟಿಯಲ್ಲಿಟ್ಟಿದ್ದ ಪ್ರಹಸ್ತನು ರಾಜನ ಆದೇಶವನ್ನು ಪಾಲಿಸುವ ಇಚ್ಛೆಯಿಂದ ಎಲ್ಲ ಸೈನ್ಯಕ್ಕೆ ನಗರದ ಹೊರಗೆ ಮತ್ತು ಒಳಗೆ ಯಥಾಯೋಗ್ಯ ಸ್ಥಾನಗಳಲ್ಲಿ ನಿಯುಕ್ತಗೊಳಿಸಿದನು. ತತೋ ವಿನಿಕ್ಷಿಪ್ಯ ಬಲಂ ಸರ್ವಂ ನಗರ ಗುಪ್ತಯೇ ಪ್ರಹಸ್ತ ಪ್ರಮುಖೇ ರಾಜ್ಞೋ ನಿಶಸಾದ ಜಗಾದ ಚ. ನಗರದ ರಕ್ಷಣೆಗಾಗಿ ಎಲ್ಲ ಸೈನ್ಯವನ್ನು ನಿಯಮಿಸಿ ಪ್ರಹಸ್ತನು ರಾಜ ರಾವಣನ ಎದುರಿಗೆ ಬಂದು ಕುಳಿತು ಹೀಗೆ ನುಡಿದನು. ನಿಹಿತಂ ಬಹಿರಂತಸ್ಥ ಬಲಂ ಬಲವತಸ್ತವ ಕುರಶ್ವಾವಿಮನಾ ಕ್ಷಿಪ್ರಂ ಯದಭಿಪ್ರೇತಮಸ್ತಿತಿ. ರಾಕ್ಷಸರಾಜನೇ, ಮಹಾಬಲಿ ರಾಜನಾದ ನಿಮ್ಮ ಸೈನ್ಯವನ್ನು ನಾನು ನಗರದ ಹೊರಗೆ ಒಳಗೆ ಯಥಾಸ್ಥಾನಗಳಲ್ಲಿ ನಿಯುಕ್ತಗೊಳಿಸಿರುವೆನು. ಈಗ ನೀವು ನೆಮ್ಮದಿಯಾಗಿ ಇದ್ದು ತಮ್ಮ ಅಭೀಷ್ಟ ಕಾರ್ಯವನ್ನು ನೆರವೇರಿಸಿರಿ.
ರಾಜನು ಸ್ವತಃ ಅದೆಷ್ಟೇ ಬಲಿಷ್ಠನಾಗಿರಲಿ, ವಾಸ್ತವದಲ್ಲಿ ಆತನ ಅಧಿಕಾರವು ಆತನಿಗೆ ಚಲಾಯಿಸಲು ಸಿಗುವುದು ತನ್ನ ಸೈನ್ಯ, ಮಂತ್ರಿಗಳು, ಸೇನಾಪತಿಗಳು ಮತ್ತಿತರ ಅಧಿಕಾರಿಗಳಿಂದಲೇ. ಆ ಎಲ್ಲ ವ್ಯಕ್ತಿಗಳು ಕೂಡ ಆತನಿಗೆ ಅನುಕೂಲವಾಗಿದ್ದರೆ ರಾಜನು ನೆಮ್ಮದಿಯಿಂದ ಅಧಿಕಾರವನ್ನು ಚಲಾಯಿಸಬಹುದು. ಹಾಗಿಲ್ಲದೆ ಅವರಲ್ಲಿ ಒಬ್ಬೊಬ್ಬರಾಗಿ ರಾಜನನ್ನು ವಿರೋಧಿಸಲು ಆರಂಭಿಸಿದರೆ ಆ ರಾಜನ ಅಧಿಕಾರ ಪ್ರ ಅಧಿಕಾರವು ಕುಸಿದು ಹೋಗುತ್ತದೆ. ಆ ಕಾರಣದಿಂದಾಗಿ ವಿಶೇಷವಾಗಿ ತುರ್ತು ಪರಿಸ್ಥಿತಿಗಳು ಉಂಟಾದಾಗ, ಅಂದರೆ ಯಾವ ಸಂದರ್ಭದಲ್ಲಿ ತನ್ನ ಹಿರಿಯ ಅಧಿಕಾರಿಗಳು ತನ್ನನ್ನು ತೊರೆಯುವ ಭಯವು ರಾಜನಿಗೆ ಆವರಿಸುತ್ತದೆಯೋ, ಹೇಗೆ ತನ್ನ ಸ್ವಂತ ಸೋದರ ವಿಭೀಷಣನೇ ತಾನು ಮಾಡುತ್ತಿರುವುದು ತಪ್ಪು ಎಂದು ಹೇಳಿ ನನ್ನನ್ನು ವಿರೋ ಆತನನ್ನು ಅಂದರೆ ರಾವಣನನ್ನು ವಿರೋಧಿಸುತ್ತಿರುವಾಗ ಒಂದೊಮ್ಮೆ ಒಂದಷ್ಟು ಸಭಾಸದರು, ಒಂದಷ್ಟು ಹಿರಿಯ ಮಂತ್ರಿಗಳು, ಸೇನಾಪತಿಗಳು ವಿಭೀಷಣನನ್ನೇನಾದರೂ ಬೆಂಬಲಿಸಿಬಿಟ್ಟು ರಾವಣನ ವಿರುದ್ಧ ತಿರುಗಿ ಬಿದ್ದರೆ ಆಗ ಇಡೀ ರಾಜ್ಯವೇ ಅಲ್ಲೋಲ ಕಲ್ಲೋಲವಾಗುವಂತಹ ಅಧೋಗತಿಗೆ ಇಳಿದು ಬಿಡುತ್ತದೆ. ಆ ಕಾರಣದಿಂದಾಗಿ ರಾಜನಾದವನು ತನ್ನ ಹಿರಿಮೆ, ತನ್ನ ಶಕ್ತಿಯನ್ನು ಬಲಪಡಿಸಿಕೊಳ್ಳುವುದಕ್ಕಾಗಿ ಅತ್ಯಂತ ಕೆಳಮಟ್ಟದಲ್ಲಿರುವ ಸೈನಿಕರನ್ನು ವಿವಿಧ ಪ್ರದೇಶಗಳಲ್ಲಿ ನಿಯೋಜಿಸಿ ಮೊದಲು ಅವರನ್ನು ತನ್ನ ಹತೋಟಿಗೆ ತೆಗೆದುಕೊಳ್ಳುತ್ತಾನೆ. ಆ ಮೂಲಕ ತನ್ನ ಹಿರಿಯ ಅಧಿಕಾರಿಗಳನ್ನು ಮಣಿಸಬೇಕೆಂಬುದು ರಾಜನೀತಿಯಾಗಿದೆ. ಪ್ರಹಸ್ತಸ್ಯ ವಚ ಶ್ರುತ್ವಾ ರಾಜಾ ರಾಜ್ಯಹಿತೈಷಿಣಃ ಸುಖೇಪ್ಸುಃ ಸುಹೃದಾಂ ಮಧ್ಯೆ ವ್ಯಾಜಹಾರ ಸ ರಾವಣಃ. ರಾಜ್ಯದ ಹಿತವನ್ನು ಬಯಸುವ ಪ್ರಹಸ್ತನ ಈ ಮಾತನ್ನು ಕೇಳಿ ತನ್ನ ಸುಖವನ್ನು ಬಯಸುವ ರಾವಣನು ಸುಹೃದರ ನಡುವೆ ಹೀಗೆ ಹೇಳಿದನು. ಪ್ರಿಯಾ ಪ್ರಿಯೇ ಸುಖೇ ದುಃಖೇ ಲಾಭಾಲಾಭೇ ಹಿತಾಹಿತೇ ಧರ್ಮ ಕಾಮಾರ್ಥ ಕೃತ್ಯೇಷು ಯೂಯಮರ್ಹತರೇದಿತುಂ. ಸಭಾಸದರೇ, ಧರ್ಮ, ಅರ್ಥ ಮತ್ತು ಕಾಮ ವಿಷಯಕ ಸಂಕಟ ಉಪಸ್ಥಿತವಾದಾಗ ಪ್ರಿಯ ಅಪ್ರಿಯ, ಸುಖ ದುಃಖ, ಲಾಭ ಹಾನಿ ಮತ್ತು ಹಿತ ಹಿತದ ವಿಚಾರ ಮಾಡುವುದರಲ್ಲಿ ನೀವು ಸಮರ್ಥರಿದ್ದೀರಿ. ಸರ್ವಕೃತ್ಯಾನಿ ಯುಷ್ಮಾಭಿಃ ಸಮಾರಬ್ಧಾನಿ ಸರ್ವದಾ ಮಂತ್ರಕರ್ಮ ನಿಯುಕ್ತಾನಿ ನ ಜಾತು ವಿಫಲಾನಿ ಮೇ. ನೀವು ಸದಾ ಪರಸ್ಪರ ವಿಚಾರ ಮಾಡಿ ಯಾವ ಯಾವ ಕಾರ್ಯವನ್ನು ಪ್ರಾರಂಭಿಸಿರುವರೋ ಅವೆಲ್ಲವೂ ನನಗಾಗಿ ಎಂದೂ ನಿಷ್ಫಲವಾಗಲಿಲ್ಲ. ಸಸೋಮಗ್ರಹ ನಕ್ಷತ್ರೈರ್ಮರುದ್ಭಿರಿವ ವಾಸವಃ ಭವದ್ಭಿರಹಮನ್ಯರ್ಥಂ ವೃತ್ತಶ್ರಿಯಮವಾಪ್ನುಯಾಂ. ಚಂದ್ರ, ಗ್ರಹ, ನಕ್ಷತ್ರಗಳ ಸಹಿತ ಮರುದ್ಗಣಗಳಿಂದ ಸುತ್ತುವರೆದು ಇಂದ್ರನು ಸ್ವರ್ಗದ ಸಂಪತ್ತನ್ನು ಅನುಭವಿಸುವಂತೆ ನಿಮ್ಮಿಂದ ಸುತ್ತುವರಿದ ನಾನು ಕೂಡ ಲಂಕೆಯ ವಿಪುಲ ರಾಜ್ಯಲಕ್ಷ್ಮಿಯ ಸುಖವನ್ನು ಭೋಗಿಸುತ್ತಾ ಇರಬೇಕೆಂಬ ಅಭಿಲಾಷೆ ನನ್ನದು. ಅಹಂ ತು ಖಲು ಸಮರ್ಥಯಿತುಮುದ್ಯತಃ ಕುಂಭಕರ್ಣಸ್ಯ ತು ಸ್ವಪ್ನಾನ್ ನೇಮವರ್ ನೇಮಮರ್ಥಚೋ ನೇಮಮರ್ಥಮಚೋದಯಂ. ನಾನು ಮಾಡಿದ ಕಾರ್ಯವನ್ನು ಮೊದಲೇ ನಿಮ್ಮೆಲ್ಲರ ಮುಂದೆಗಿಟ್ಟು ನಿಮ್ಮಿಂದ ಅದರ ಸಮರ್ಥನೆ ಬಯಸುತ್ತಿದ್ದೆ. ಆದರೆ ಆಗ ಕುಂಭಕರ್ಣನು ಮಲಗಿದ್ದನು. ಅದರಿಂದ ನಾನು ಅದರ ಚರ್ಚೆ ಮಾಡಲಿಲ್ಲ. ಅಯಂ ಹಿ ಸುಪ್ತಃ ಷಣ್ಮಾಸಾನ್ ಕುಂಭಕರ್ಣೋ ಮಹಾಬಲಃ ಸರ್ವಶಸ್ತ್ರಭೃತಾಂ ಮುಖ್ಯಃ ಸ ಇದಾನೀಂ ಸಮುತ್ಥಿತಃ. ಸಮಸ್ತ ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠ ಮಹಾಬಲಿ ಕುಂಭಕರ್ಣನು ಆರು ತಿಂಗಳಿನಿಂದ ಮಲಗಿದ್ದನು. ಈಗ ಅವನು ಎಚ್ಚರಗೊಂಡಿರುವನು. ಇರುವವರೇ ಮೂವರು ಸಹೋದರರು, ರಾವಣ, ಕುಂಭಕರ್ಣ ಮತ್ತು ವಿಭೀಷಣ. ಅವರ ಪೈಕಿ ಒಬ್ಬ ಸಹೋದರ ವಿಭೀಷಣನು ತನ್ನನ್ನು ವಿರೋಧಿಸಿದರೆ ಮುಂದಿನ ಪರಿಣಾಮವು ಏನಾಗುವುದೆಂದು ರಾವಣನು ಊಹಿಸಬಲ್ಲನು. ಕೆಲವೊಂದ್ ಕೆಲವೊಂದಿಷ್ಟು ಸಭಾಸದರು, ಒಂದಷ್ಟು ಜನ ವಿಭೀಷಣನ ಬೆಂಬಲಕ್ಕೆ ನಿಂತರೆ ಸಂಪೂರ್ಣವಾಗಿ ರಾಜನ ಬಲವು ಇಬ್ಬಾಗವಾಗಿ ಹೋಗುತ್ತದೆ. ಆ ಕಾರಣದಿಂದಾಗಿ ತನ್ನ ಮತ್ತೋರ್ವ ಸೋದರನು ಅತಿ ಬಲಶಾಲಿಯೂ ಆದಂತಹ ಕುಂಭಕರ್ಣನನ್ನು ತನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಿರುವನು. ಇಯಂಚ ದಂಡಕಾರಣ್ಯಾದ್ ರಾಮಸ್ಯ ಮಹಿಷಿ ಪ್ರಿಯಾ ರಕ್ಷೋಭ್ಯಶ್ಚರಿತಾದ್ದೇಶಾದಾನೀತಾ ಜನಕಾತ್ಮಜ. ರಾಕ್ಷಸರು ವಿಚರಿಸುವ ದಂಡಕಾರಣ್ಯದಿಂದ ನಾನು ರಾಮನ ಪ್ರಿಯರಾಣಿ ಜನಕನಂದಿನಿ ಸೀತೆಯನ್ನು ಕದ್ದು ತಂದಿರುವೆನು. ನೇರವಾಗಿ ರಾವಣನು ತಾನು ಮಾಡಿರುವುದನ್ನು ಸಭಾಸದರ ಮುಂದೆ ಒಪ್ಪಿಕೊಳ್ಳುತ್ತಿದ್ದಾನೆ. ಅದಕ್ಕೆ ತನ್ನ ತನ್ನದೇ ಆದ ಸಮರ್ಥನೆಯನ್ನು ಕೊಡುತ್ತಿದ್ದಾನೆ. ಸಾಮೇ ನ ಶಯ್ಯಾಮಾರೋಢುಮಿಚ್ಛಲಸ್ಯಸಲ ಮಿಚ್ಛಲತ್ಯಲಸಗಾಮಿನಿ ತ್ರಿಷು ಲೋಕೇಶು ಚಾನ್ಯಾಮೇ ನ ಸೀತಾ ಸದೃಶೀ ತಥಾ. ಆದರೆ ಆ ಮಂದಗಾಮಿನಿ ಸೀತೆಯು ನನ್ನ ಶಯ್ಯೆಯಲ್ಲಿ ಆರೂಢಳಾಗಲು ಬಯಸುತ್ತಿಲ್ಲ. ನನ್ನ ದೃಷ್ಟಿಯಲ್ಲಿ ಮೂರು ಲೋಕಗಳಲ್ಲಿ ಸೀತೆಯಂತಹ ಸುಂದರ ಸ್ತ್ರೀಯು ಯಾರೂ ಇಲ್ಲ. ತನು ಮಧ್ಯ ಪ್ರಥಶ್ರೋಣಿ ಶರದಿಂದು ನಿಭಾನನ ಹೇಮ ಬಿಂಬ ನಿಭಾ ಸೌಮ್ಯ ಮಾಯೇವಮಯ ನಿರ್ಮಿತ. ಆಕೆಯ ಕಟಿಯು ಸುಂದರವಾಗಿದ್ದು ಕಟಿಯ ಹಿಂಭಾಗ ಸ್ಥೂಲವಾಗಿದೆ. ಮುಖವು ಶರತ್ಕಾಲದ ಚಂದ್ರನನ್ನು ನಾಚಿಸುವಂತಿದೆ. ಆ ಸೌಮ್ಯ ರೂಪ ಸೌಮ್ಯ ಸ್ವಭಾವವುಳ್ಳ ಸೀತೆಯು ಬಂಗಾರದಿಂದ ಮಾಡಿದ ಪ್ರತಿಮೆಯಂತೆ ಇದ್ದಾಳೆ. ಅವಳು ಮಯಾಸುರನು ರಚಿಸಿದ ಯಾವುದೋ ಮಾಯೆಯಂತೆ ಅನಿಸುತ್ತದೆ. ಸುಲೋಹಿತ ತಲೌ ಶ್ಲಕ್ಷ್ಣೌ ಚರಣೌ ಸುಪ್ರತಿಷ್ಠಿತೌ ದೃಷ್ಟ್ವಾ ತಾಮ್ರನಖೌದ್ಯಸ್ತಸ್ಯ ದೀಪ್ಯತೆ ಮೇ ಶರೀರಜಃ. ಆಕೆಯ ಅಂಗಾಲುಗಳು ಕೆಂಪಾಗಿವೆ. ಎರಡೂ ಕಾಲುಗಳು ಸುಂದರವಾಗಿ ನುಣುಪಾಗಿ ಇದ್ದು ಕಾಲಿನ ಉಗುರುಗಳು ತಾಮ್ರದಂತೆ ಕೆಂಪಾಗಿವೆ. ಸೀತೆಯ ಆ ಚರಣಗಳನ್ನು ನೋಡಿ ನನ್ನ ಕಾಮಾಗ್ನಿಯು ಪ್ರಜ್ವಲಿತವಾಗುತ್ತಿದೆ. ಹುತಾಗ್ನೇರ ಹುತಾಗ್ನೇರರ್ಚಿ ಸಂಕಾಶಾಮೀನಾಂ ಸೌರಿಮಿವ ಪ್ರಭಾಂ ಉನ್ನಸಂ ಉನ್ನತಂ ವಿಮಲಂ ಪವಲ್ಗುವದನಂ ಚಾರುಲೋಚನಂ ಪಶ್ಯಂಸ್ತದವಶಸ್ತಸ್ಯ ಕಾಮಸ್ಯ ವಶಮೇ ಇಮಾಂ. ತುಪ್ಪದ ಆಹುತಿ ಹಾಕಿದ ಅಗ್ನಿಯ ಜ್ವಾಲೆಯಂತೆ ಹಾಗೂ ಸೂರ್ಯ ಪ್ರಭೆಯಂತೆ ತೇಜಸ್ವಿನಿ ಸೀತೆಯನ್ನು ನೋಡಿ ಉಬ್ಬಿದ ಮೂಗು ಮತ್ತು ವಿಶಾಲ ನೇತ್ರಗಳಿಂದ ಸುಶೋಭಿತ ಉನ್ ಆಕೆಯ ನಿರ್ಮಲ ಮನೋಹರ ಮುಖವನ್ನು ಅವಲೋಕಿಸಿ ನಾನು ಪರಾಧೀನನಾಗಿದ್ದೇನೆ. ಕಾಮವು ನನ್ನನ್ನು ಸ್ವಾಧೀನಪಡಿಸಿಕೊಂಡಿದೆ. ಕ್ರೋಧ ಹರ್ಷ ಸಮಾನೇನ ದುರ್ವರ್ಣಕರಣೇನ ಚ ಶೋಕ ಸಂತಾಪ ನಿತ್ಯೇನ ಕಾಮೇನ ಕಲುಷೀಕೃತಃ. ಕ್ರೋಧ ಮತ್ತು ಹರ್ಷ ಎರಡೂ ಅವಸ್ಥೆಗಳಲ್ಲಿ ಸಮಾನವಾಗಿ ಇರುತ್ತದೆ. ಶರೀರದ ಕಾಂತಿ ಮಂಕಾಗಿಸಿದೆ. ಶೋಕ ಮತ್ತು ಸಂತಾಪಗಳು ಮನಸ್ಸಿನಿಂದ ಎಂದೂ ದೂರವಾಗುವುದಿಲ್ಲ. ಆ ಕಾಮವು ನನ್ನ ಹೃದಯವನ್ನು ಕಲುಷಿತಗೊಳಿಸಿದೆ. ಸಾತು ಸಂವತ್ಸರಂ ಕಾಲಂ ಮಾಮಯಾಚತ ಭಾಮಿನಿ ಪ್ರತೀಕ್ಷಮಾಣ ಭರ್ತಾರಂ ರಾಮತ ರಾಮಮಾಯತಲೋಚನ ತನ್ಮಯಾ ಚಾರು ನೇತ್ರಾಯ ಪ್ರತಿಜ್ಞಾತಂ ವಚಃ ಶುಭಂ. ವಿಶಾಲ ನೇತ್ರವುಳ್ಳ ಮಾನನಿ ಸೀತೆಯು ನನ್ನಲ್ಲಿ ಒಂದು ವರ್ಷದ ಸಮಯ ಕೇಳಿದ್ದಾಳೆ. ಅಷ್ಟರವರೆಗೆ ಅವಳು ತನ್ನ ಪತಿ ಶ್ರೀರಾಮನ ಪ್ರತೀಕ್ಷೆ ಮಾಡುವಳು. ಮನೋಹರ ಕಣ್ಣುಗಳುಳ್ಳ ಸೀತೆಯ ಆ ಸುಂದರ ವಚನವನ್ನು ಕೇಳಿ ಆಕೆಗೆ ಪೂರ್ಣಗೊಳಿಸುವ ಪ್ರತಿಜ್ಞೆಯನ್ನು ಮಾಡಿದ್ದೇನೆ. ಧಾತೋಹಂ ಸತತಂ ಕಾಮಾದ್ಯಾತೋ ಹಯ ಇವಾಧ್ವನಿ ಕಥಂ ಸಾಗರಮಕ್ಷೋಭ್ಯಂ ತರಿಷ್ಯಂತಿ ವನೌಕಸಃ ಬಹುಸತ್ವಜುಷಾಕೀರ್ಣಂ ತೌ ವಾ ದಶರಥಾತ್ಮಜೌ. ದೂರದ ದಾರಿಯನ್ನು ನಡೆದು ನಡೆದು ಕುದುರೆ ಬಳಲಿ ಹೋಗುವಂತೆ ನಾನು ಕೂಡ ಕಾಮಪೀಡೆಯಿನ್ ಕಾಮಪೀಡೆಯಿಂದ ಬಳಲಿಕೆಯನ್ನು ಅನುಭವಿಸುತ್ತಿದ್ದೇನೆ. ಹಾಗೆಂದು ನನಗೆ ಶತ್ರುಗಳ ಕಡೆಯಿಂದ ಯಾವುದೇ ಭಯವಿಲ್ಲ. ಏಕೆಂದರೆ ಆ ವನವಾಸಿ ವಾನರರು ಅಥವಾ ಆ ಇಬ್ಬರು ದಶರಥ ಕುಮಾರ ಶ್ರೀರಾಮ ಮತ್ತು ಲಕ್ಷ್ಮಣರು ಅಸಂಖ್ಯ ಜಲಜಂತುಗಳ ಜಲಜಂತುಗಳಿಂದ ಹಾಗೂ ಮೀನುಗಳಿಂದ ತುಂಬಿದ ಅಲಂಘ್ಯ ಮಹಾಸಾಗರವನ್ನು ಹೇಗೆ ತಾನೇ ದಾಟಬಲ್ಲರು?
ಅಥವಾ ಕಪಿ ನೈಕೇನ ಕೃತಂ ನಃ ಕದನಂ ಮಹತ್ ದುರ್ಜ್ಞೇಯಾ ಕಾರ್ಯಗತಯೋ ಭ್ರೂತಯಸ್ಯ ಯಥಾಮತಿ ಮಾನುಷಾನ್ನೋ ಭಯಂ ನಾಸ್ತಿ ತಥಾಪಿ ತು ವಿಮೃಶ್ಯತಾಂ. ಅಥವಾ ಒಂದೇ ವಾನರನು ಬಂದು ನಮ್ಮಲ್ಲಿ ಮಹಾನ್ ಸಂಹಾರ ನಡೆಸಿದ್ದನು. ಅದಕ್ಕಾಗಿ ಕಾರ್ಯಸಿದ್ಧಿಯ ಉಪಾಯಗಳನ್ನು ತಿಳಿದುಕೊಳ್ಳುವುದು ಅತ್ಯಂತ ಕಠಿಣವಾಗಿದೆ. ಆದ್ದರಿಂದ ತಮ್ಮ ಬುದ್ಧಿಗನುಸಾರ ಯಾರಿಗೆ ಹೇಗೆ ಉಚಿತವೆಂದು ತೋರುವುದು ಹಾಗೆಯೇ ತಿಳಿಸಿರಿ. ನೀವೆಲ್ಲರೂ ತಮ್ಮ ತಮ್ಮ ವಿಚಾರವನ್ನು ಅವಶ್ಯವಾಗಿ ವ್ಯಕ್ತಪಡಿಸಿರಿ. ನಮಗೆ ಮನುಷ್ಯನಿಂದ ಯಾವುದೇ ಭಯ ಇಲ್ಲದಿದ್ದರೂ ನೀವು ವಿಜಯದ ಉಪಾಯದಲ್ಲಿ ವಿಚಾರ ಮಾಡಲೇಬೇಕು. ತದಾ ದೇವಾಸುರೇ ಯುದ್ಧೇ ಯುಷ್ಮಾಭಿಃ ಸಹಿತೋ ಜಯಂ ತೇ ಮೇ ಭವಂತಶ್ಚ ತಥಾ ಸುಗ್ರೀವ ಪ್ರಮುಖಾನ್ ಹರೀನ್ ಪರೇ ಪಾರೇ ಸಮುದ್ರಸ್ಯ ಪುರಸ್ಕೃತ್ಯ ನೃಪಾತ್ಮಜೌ ಸೀತಾಯಾಃ ಪದವೀಂ ಪ್ರಾಪ್ಯ ಸಂಪ್ರಾಪ್ತೌ ವರುಣಾಲಯಂ. ಹಿಂದೆ ದೇವತೆಗಳ ಮತ್ತು ಅಸುರರ ಯುದ್ಧ ನಡೆದಾಗ ನಿಮ್ಮೆಲ್ಲರ ಸಹಾಯದಿಂದಲೇ ನಾನು ವಿಜಯವನ್ನು ಪಡೆದಿದ್ದೆ. ಇಂದು ಕೂಡ ನೀವು ಹಾಗೆಯೇ ನನ್ನ ಸಹಾಯಕರಾಗಿದ್ದೀರಿ. ಆ ಇಬ್ಬರು ರಾಜಕುಮಾರರು ಸೀತೆಯ ಇರುವಿಕೆಯನ್ನು ಕಂಡುಹಿಡಿದು ಸುಗ್ರೀವಾದಿ ವಾನರರೊಂದಿಗೆ ಸಮುದ್ರ ತೀರಕ್ಕೆ ಬಂದು ಬಿಟ್ಟಿದ್ದಾರೆ. ಅದೇ ಯಾಚ ಯಥಾ ಸೀತಾ ವಧ್ಯೌ ದಶರಥಾತ್ಮಜೌ ಭವದ್ಭಿರ್ಮಂತ್ರ್ಯತಾಂ ಮಂತ್ರಃ ಸುನೀತಂ ಚಾಭಿಧೀಯತಾಂ. ಈಗ ನೀವು ಪರಸ್ಪರ ವಿಚಾರ ಮಾಡಿರಿ ಮತ್ತು ಸೀತೆಯನ್ನು ಮರಳಿಸಿ ಕೊಡದಂತಹ ಹಾಗೂ ಆ ಇಬ್ಬರು ದಶರಥ ಕುಮಾರರನ್ನು ಕೊಲ್ಲುವಂತಹ ಯಾವುದಾದರೂ ಸುಂದರ ನೀತಿ ರೂಪಿಸಿರಿ. ಈ ಮೂಲಕ ರಾವಣನು ತನ್ನ ದೌರ್ಬಲ್ಯವೇನೆಂಬುದನ್ನು ಸ್ವತಃ ಹೇಳಿಕೊಂಡು ಹಾಗೂ ತನ್ನ ನಿರ್ಣಯವೇನೆಂಬುದನ್ನು ಸಭೆಗೆ ಸ್ಪಷ್ಟವಾಗಿ ತಿಳಿಸಿಬಿಡುತ್ತಿದ್ದಾನೆ. ನೆನಪಿರಲಿ, ಅದು ರಾಕ್ಷಸರ ಸಭೆ. ಅಲ್ಲಿ ಬ್ರಾಹ್ಮಣವೆಂದು ಹೇಳಿಕೊಳ್ಳಲು ಇರುವುದು ಅಂದರೆ ಯಾರು ಬ್ರಹ್ಮವಿದ್ಯೆಯನ್ನು ಬಲ್ಲವನಾಗಿ ಧರ್ಮಾತ್ಮನೆಂದು ಹೇಳಿಕೊಳ್ಳಲು ಇರುವವನು ಬಹುಶಃ ನಮಗೆ ತಿಳಿದಂತೆ ವಿಭೀಷಣನೊಬ್ಬನೇ. ಇತರ ಕೆಲವರು ಅಲ್ಲಿ ಅದೇ ರೀತಿಯಾದಂತಹ ಬ್ರಹ್ಮಗುಣವನ್ನು ಹೊಂದಿರುವವರು, ಬ್ರಹ್ಮತ್ವವನ್ನು ಪಡೆದಿರುವಂತಹವರು, ಬ್ರಾಹ್ಮಣರೆಂದು ಹೇಳಿಕೊಂಡಿರುವವರು ಇರಬಹುದು. ಆದರೆ ಅವರಾರಿಗೂ ರಾವಣನನ್ನು ಎದುರಿಸಿ ಮಾತನಾಡುವಷ್ಟು ಧೈರ್ಯವಿರುವುದಿಲ್ಲ. ಒಂದೊಮ್ಮೆ ಅವರು ತಮ್ಮ ಅಭಿಪ್ರಾಯವನ್ನು ಮಂಡಿಸಿದರೂ ರಾವಣನು ಆ ಸಭೆಯಲ್ಲಿ ಕೇಳುವುದಿಲ್ಲ. ಇನ್ನುಳಿದಂತೆ ರಾಕ್ಷಸ ಕುಲಕ್ಕೆ ಸೇರಿದವರೆಲ್ಲರಿಗೂ ಕೂಡ ತಮಗೆ ಇಷ್ಟವಾದ ಹೆಣ್ಣನ್ನು ಅಪಹರಿಸಿಕೊಂಡು ಬಂದು ಅನುಭವಿಸುವುದು ಅತ್ಯಂತ ಸಹಜ ಸ್ವಭಾವವಾಗಿದೆ. ತಮಗೆ ಇಷ್ಟವಾದ ಮೃಗವನ್ನು, ತಮಗೆ ಇಷ್ಟವಾದ ಹಣ್ಣು ಹಂಪಲುಗಳನ್ನು, ತಮಗೆ ಇಷ್ಟವಾದ ತಿಂಡಿಯನ್ನು ಹೇಗೆ ಬೇಕಾದಂತೆ ಎಲ್ಲಿಂದ ಬೇಕಾದರೂ ಕದ್ದು ತಿನ್ನುವ ಚಪಲ ಅವರಲ್ಲಿ ಸಹಜವಾಗಿಯೇ ಇರುವುದರಿಂದ ಅವರಿಗೆ ಧರ್ಮಾಧರ್ಮಗಳ ಕುರಿತಾಗಿ ಹೆಚ್ಚಿನ ಜ್ಞಾನವಿರುವುದಿಲ್ಲ.
ಆ ಕಾರಣದಿಂದಾಗಿ ದೇವತೆಗಳಿಗೂ ದೈತ್ಯರಿಗೂ ಇರುವ ವ್ಯತ್ಯಾಸವೆಂದರೆ, ಯಾರು ದೇವತೆಗಳೆಂದು ವಿಂಗಡಿಸಲ್ಪಡುವರೋ ಅವರು ಧರ್ಮಾಧರ್ಮಗಳನ್ನು ಅರಿತವರಾಗಿ ಅದರ ಅದಕ್ಕೆ ತಕ್ಕಂತೆಯೇ ನಡೆಯುತ್ತಾ ಸಮಾಜಕ್ಕೆ ಅನುಕೂಲಿಗಳಾಗಿರುತ್ತಾರೆ. ಅವರು ಸಮಾಜದಲ್ಲಿ ಕ್ಷೋಭೆ ಉಂಟು ಮಾಡುವುದಿಲ್ಲ. ಯಾರಿಗೆ ಧರ್ಮಾಧರ್ಮಗಳ ವಿಚಕ್ಷಣೆಯೇ ಇರುವುದಿಲ್ಲವೋ, ಧರ್ಮಾಧರ್ಮಗಳ ಅರಿವೇ ಇಲ್ಲದೆ ತಮ್ಮ ಮನಸ್ಸಿಗೆ ಬಂದಂತೆ ತಮಗೆ ಬೇಕಾದಂತೆ ನಡೆದುಕೊಳ್ಳುತ್ತಾರೆಯೋ ಅವರನ್ನೇ ರಾಕ್ಷಸರೆಂದು ಹೇಳಲಾಗುತ್ತದೆ. ಅಸುರರೆಂದು, ದಾನವರೆಂದು, ದೈತ್ಯರೆಂದು ವಿಭಾಗಿಸಲ್ಪಡುವವರು ಅವರೆಲ್ಲರೂ ಕೂಡ ಧರ್ಮ ಅಧರ್ಮಗಳ ನಡುವಿನ ಸೂಕ್ಷ್ಮ ವ್ಯತ್ಯಾಸಗಳನ್ನು ತಿಳಿಯದವರಾಗಿದ್ದಾರೆ. ಎಷ್ಟೋ ಮಂದಿ ದೈತ್ಯರಲ್ಲೂ ಕೂಡ ಧರ್ಮವನ್ನು ಅರಿತವರಿರಬಹುದು. ಆದರೆ ಯಾವುದೋ ಒಂದು ಕ್ಷಣದಲ್ಲಿ ಮೋಹವಶರಾಗಿ ಅವರು ಧರ್ಮವನ್ನು ಉಲ್ಲಂಘಿಸುವ ಸಾಧ್ಯತೆ ಇದ್ದೇ ಇರುತ್ತದೆ. ಹಾಗಿರುವಾಗ ಅಂತಹ ಸಭೆಯಲ್ಲಿ ತನಗೆ ಬೇಕಾದಂತಹ ಬೆಂಬಲವನ್ನು ಪಡೆದುಕೊಳ್ಳುವುದು ರಾವಣನಿಗೆ ಕಷ್ಟಕರವೇನಲ್ಲ. ನಹಿ ಶಕ್ತಿಂ ಪ್ರಪಶ್ಯಾಮಿ ಜಗತ್ಯನ್ಯಸ್ಯ ಕಸ್ಯಚಿತ್ ಸಾಗರಂ ವಾರ ವಾನರೈಸ್ತೀರ್ತ್ವಾ ನಿಶ್ಚಯೇನ ಜಯೋ ಮಮ. ವಾನರರೊಂದಿಗೆ ಸಮುದ್ರವನ್ನು ದಾಟಿ ಇಲ್ಲಿಯವರೆಗೆ ಬರುವ ಶಕ್ತಿ ಜಗತ್ತಿನಲ್ಲಿ ರಾಮನಿಗಲ್ಲದೆ ಬೇರೆ ಯಾರಲ್ಲಿಯೂ ನಾನು ನೋಡುವುದಿಲ್ಲ. ಆದರೂ ರಾಮ ವಾನರರು ಒಂದು ವೇಳೆ ಇಲ್ಲಿಗೆ ಬಂದರೂ ನನ್ನದೇನು ಕೆಡಿಸಲಾರರು. ಆದ್ದರಿಂದ ಜಯವು ನನ್ನದೇ ನಿಶ್ಚಿತವಾಗಿ ಆಗುವುದು. ಏಕೆಂದರೆ ಈಗಲೂ ಕೂಡ ರಾವಣನಿಗೆ ಅನುಮಾನವಿದೆ. ರಾಮನು ಯಾವುದಾದರೂ ಬಲವನ್ನು ಪ್ರಯೋಗಿಸಿ ಸಮುದ್ರವನ್ನು ದಾಟಿಬಿಡುವನು ಎಂಬ ಭಯ ಇದ್ದೇ ಇದೆ. ಆದರೂ ಒಂದು ವೇಳೆ ಹಾಗೆ ದಾಟಿ ಬಂದರೂ ಮನುಷ್ಯ ಮಾತ್ರನಾದ ಆತನಿಂದ ನನಗೇನು ಭಯವಿಲ್ಲವೆಂದು ಧೈರ್ಯವಾಗಿ ಸಭಾಸದರ ಮುಂದೆ ಹೇಳಿಕೊಳ್ಳುತ್ತಿರುವನು. ತಸ್ಯ ಕಾಮ ಪರೀತಸ್ಯ ನಿಶಮ್ಯ ಪರಿದೇವಿತಂ ಕುಂಭಕರ್ಣ ಪ್ರಚಕ್ರೋಧ ವಚನಂ ಚೇದಮಬ್ರವೀತ್. ಕಾಮಾತುರ ರಾವಣನ ಈ ಖೇದಪೂರ್ಣ ಪ್ರಲಾಪವನ್ನು ಕೇಳಿ ಕುಂಭಕರ್ಣನಿಗೆ ಕ್ರೋಧ ಬಂತು ಮತ್ತು ಅವನು ಈ ಪ್ರಕಾರವಾಗಿ ಹೇಳಿದನು. ಯದಾ ತು ರಾಮಸ್ಯ ಸಲಕ್ಷ ಯದಾ ತು ರಾಮಸ್ಯ ಸಲಕ್ಷ್ಮಣಸ್ಯ ಪ್ರಸಹ್ಯ ಸೀತಾ ಖಲು ಸಾ ಇಹಾಹೃತಾ ಸಕೃತ್ಸಮೀಕ್ಷ್ಯೈವ ಸುನಿಶ್ಚಿತಂ ತದಾ ಭಜೇತ ಚಿತ್ತಂ ಯಮುನೇ ವಯಾಮುನಂ. ನೀನು ಅಂದರೆ ಕುಂಭಕರ್ಣನು ಹೇಳುತ್ತಿರುವುದು, ನೀನು ಲಕ್ಷ್ಮಣ ಸಹಿತ ಶ್ರೀರಾಮನ ಆಶ್ರಮಕ್ಕೆ ಸ್ವತಃ ಮನಸ್ಸಿಗೆ ಬಂದಂತೆ ವಿಚಾರ ಮಾಡಿ ಸೀತೆಯನ್ನು ಇಲ್ಲಿಗೆ ಬಲವಂತವಾಗಿ ಕದ್ದು ತಂದಾಗ ನೀನು ನಮ್ಮೊಂದಿಗೆ ಈ ವಿಷಯದಲ್ಲಿ ಸುನಿಶ್ಚಿತ ವಿಚಾರ ಮಾಡಬೇಕಾಗಿತ್ತು. ಯಮುನೆಯು ಪೃಥಿವಿಯ ಮೇಲೆ ಇಳಿದು ಬರಲು ಹೊರಟಾಗ ಅವಳು ಯಮುನೋತ್ರಿ ಪರ್ವತದ ಕುಂಡ ವಿಶೇಷವನ್ನು ತನ್ನ ಜಲದಿಂದ ಪೂರ್ಣಗೊಳಿಸಿದ್ದಳು. ಅಂದರೆ ಆಕೆಯು ಭೂಮಿಗೆ ಬಂದು ಆ ವೇಗವಾಗಿ ಸಮುದ್ರವನ್ನು ಸೇರಿದಾಗಲೇ ಅದು ಶಾಂತವಾಯಿತು. ಆದರೆ ಮುಂದೆ ಮತ್ತೆ ಅಂದರೆ ಒಂದು ಬಾರಿ ಯಮುನೆಯು ತನ್ನ ಕುಂಡದಲ್ಲಿ ತುಂಬಿ ಹೊರಗೆ ಹರಿದು ಅಲ್ಲಿಂದ ಮುಂದಕ್ಕೆ ಬಂದು ಸಮುದ್ರವನ್ನು ಸೇರಿದ ಮೇಲೆ ಅವಳು ಪುನಃ ಕುಂಡವನ್ನು ತುಂಬಲಾರಳು. ಹಾಗೆಯೇ ನೀನು ಕೂಡ ಈ ಆಗ ವಿಚಾರ ಮಾಡುವ ಅವಕಾಶವಿದ್ದರೂ ನಮ್ಮೊಂದಿಗೆ ಕುಳಿತು ವಿಚಾರ ಮಾಡಲಿಲ್ಲ. ಈಗ ಸಮಯ ಕಳೆದು ಹೋಗಿ ಎಲ್ಲ ಕಾರ್ಯ ಕೆಟ್ಟು ಹೋದ ಮೇಲೆ ನೀನು ವಿಚಾರ ಮಾಡಲು ಹೊರಟಿರುವೆ. ಏಕೆಂದರೆ ಒಂದು ಕದ್ದು ತರುವ ಮುನ್ನವೇ ಸಮಾಲೋಚನೆ ನಡೆಸಬೇಕಿತ್ತು. ಹೀಗೆ ಜನಸ್ಥಾನದಲ್ಲಿ ಶ್ರೀರಾಮನೆಂಬ ವ್ಯಕ್ತಿ ಬಂದು ನಮ್ಮ ಜನಸ್ಥಾನದ ಎಲ್ಲ ರಾಕ್ಷಸರನ್ನು ಕೊಂದಿದ್ದಾನೆ ಎಂದರೆ ಯೋಗ್ಯವಾದ ಯೋಗ್ಯವಾದ ಪ್ರತೀಕಾರವನ್ನು ಎಲ್ಲ ಸಭಾಸದರು ಸೂಚಿಸುತ್ತಿದ್ದರೇನು? ಹೋಗಲಿ, ಆ ಕಾರಣಕ್ಕಾಗಿ ತಾನೇ ನಿರ್ಧರಿಸಿ ಸೀತೆಯನ್ನು ಕದ್ದು ತಂದ ಮೇಲಾದರೂ ಇದರ ಸಾಧ್ಯತೆ ಬಾಧ್ಯತೆಗಳನ್ನು ಪರಿಶೀಲಿಸಬೇಕಾಗಿತ್ತು. ಆಗಲೂ ಹಾಗೆ ಮಾಡಲಿಲ್ಲ. ಹನುಮಂತನು ಬಂದು ಇಡೀ ಲಂಕೆಯನ್ನು ಹಾಳುಗೆಡವಿ ಹೋದ ಮೇಲೆ ರಾವಣನಲ್ಲಿ ಭಯ ಶುರುವಾಯಿತು. ಒಬ್ಬ ವಾನರನೇ ಇಷ್ಟೆಲ್ಲ ಮಾಡಬಹುದಾದರೆ ಕೋಟಿ ಕೋಟಿ ವಾನರರನ್ನು ಜೊತೆಯಲ್ಲಿ ಕರೆದುಕೊಂಡು ಬರುತ್ತಿರುವ, ತನಗೆ ಯಾತನ ಶಕ್ತಿ ಏನೆಂಬುದು ಇನ್ನೂ ಅರಿವಿಲ್ಲದಿರುವ ರಾವಣನು, ಕ್ಷಮಿಸಿ ರಾಮನು ಇನ್ನೆಂತಹ ಒಂದು ಮಹತ್ ಕಾರ್ಯವನ್ನು ಮಾಡಬಹುದು? ಏಕೆಂದರೆ ರಾಮನ ಕುರಿತು ಆತ ಕೇಳಿರುವುದು ಜನಸ್ಥಾನದಲ್ಲಿ ಏಕಾಂಗಿಯಾಗಿ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ತನ್ನ ಸೋದರರೇ ಆದ ಕರದೂಷಣಾದಿಗಳ ಸಹಿತವಾಗಿ ಯಮಸದನಕ್ಕೆ ರಾಮನು ಅಟ್ಟಿಬಿಟ್ಟಿರುವನು. ಹೀಗಿರುವಾಗ ರಾಮನ ಶಕ್ತಿಯೇ ಹಾಗಿರುವಾಗ, ಒಬ್ಬ ಹನುಮಂತನ ಶಕ್ತಿಯೇ ನಮ್ಮ ಕಣ್ಣೆದುರೇ ಸ್ಪಷ್ಟವಾಗಿರುವಾಗ ಎಲ್ಲರೂ ಒಟ್ಟುಗೂಡಿ ಬಂದರೆ ಅದೆಂತಹ ಮಹತ್ತಾದ ಅಪಾಯ ಎದುರಾದೀತು. ಈ ರೀತಿ ತುರ್ತು ಸ್ಥಿತಿಗೆ ಬರುವವರೆಗೂ ಸುಮ್ಮನಿದ್ದು ಈಗ ನಮ್ಮನ್ನು ಕೇಳುವುದು ಸರಿಯೇ? ಕುಂಭಕರ್ಣನು ಆತನನ್ನು ಕೇಳುತ್ತಿರುವನು. ಸರ್ವಮೇತನ್ಮಹಾರಾಜ ಕೃತಮಪ್ರತಿಮಂ ತವ ವಿಧೀಯೇತ ಸಹಸ್ಮಾಭಿರಾದಾವೇವಾಸ್ಯ ಕರ್ಮಣಃ. ಮಹಾರಾಜ, ನೀನು ಕಪಟದಿಂದ ಅಡಗಿ ಪರಸ್ತ್ರೀಯ ಅಪಹರಣಾದಿ ಮಾಡಿದ ಎಲ್ಲ ಕಾರ್ಯವೂ ನಿನಗಾಗಿ ಬಹಳ ಅನುಚಿತವಾಗಿದೆ. ಈ ಪಾಪಕರ್ಮವನ್ನು ಮಾಡುವ ಮೊದಲೇ ನೀನು ನಮ್ಮೊಂದಿಗೆ ವಿಮರ್ಶೆ ಮಾಡಿಕೊಳ್ಳಬೇಕಾಗಿತ್ತು. ನ್ಯಾಯೇನ ರಾಜಕಾರ್ಯಾಣಿ ಸಕ ಯಃ ಕರೋತಿ ದಶಾನನ ನ ಸ ಸಂತಪ್ಯತೆ ಪಶ್ಚಾನ್ನಿಶ್ಚಿತಾರ್ಥಮತಿ ನೃಪಃ. ದಶಾನನನೇ, ಎಲ್ಲ ರಾಜಕಾರ್ಯಗಳನ್ನು ನ್ಯಾಯಪೂರ್ವಕವಾಗಿ ಮಾಡಿದ ರಾಜನಿಗೆ ಅವನ ಬುದ್ಧಿ ನಿಶ್ಚಯಪೂರ್ಣವಾದ್ದರಿಂದ ಕೊನೆಗೆ ಪಶ್ಚಾತ್ತಾಪ ಪಡಬೇಕಾಗುವುದಿಲ್ಲ. ಅನುಪಾಯೇನ ಕರ್ಮಾಣಿ ವಿಪರೀತಾನಿ ಯಾನಿ ಚ ಕ್ರಿಯಾ ಕ್ರಿಯಮಾಣಾನಿ ದುಷ್ಯಂತಿ ಹವಿಷ್ಯಸ್ ಹವಿಂಷ ಪ್ರಯತೇಷ್ವಿವ. ಯಾವ ಕರ್ಮವು ಉಚಿತ ಉಪಾಯವನ್ನು ಅವಲಂಬಿಸದೆಯೇ ಮಾಡಿದೆಯೋ, ಯಾವುದು ಲೋಕ ಮತ್ತು ಶಾಸ್ತ್ರಕ್ಕೆ ವಿಪರೀತವಾಗುತ್ತದೋ ಆ ಪಾಪಕರ್ಮವು ಅಪವಿತ್ರ ಅಭಿಚಾರಕ ಯಜ್ಞದಲ್ಲಿ ಹೋಮ ಮಾಡಿದ ಹವಿಸ್ಸಿನಿಂದ ಹವಿಸ್ಸಿನಂತೆ ದೋಷಪೂರ್ಣವಾಗುತ್ತದೆ.
ಯಃ ಪಶ್ಚಾತ್ ಪೂರ್ವ ಕಾರ್ಯಾಣಿ ಕರ್ಮಣ್ಯಾಭಿಚಿಕೀರ್ಷತಿ ಪೂರ್ವಂ ಚಾಪರ ಕಾರ್ಯಾಣಿ ಸನ ವೇದನಯಾನಯೋ. ಯಾರು ಮೊದಲು ಮಾಡಲು ಯೋಗ್ಯ ಕರ್ಮವನ್ನು ಅನಂ ಮೊದಲು ಮಾಡುವ ಯೋಗ್ಯ ಕರ್ಮವನ್ನು ಅನಂತರ ಮಾಡುತ್ತಾನೋ, ಮತ್ತೆ ಮಾಡಬೇಕಾದ ಕಾರ್ಯವನ್ನು ಮೊದಲೇ ಮಾಡಿಬಿಡುವನು, ಅಂದರೆ ನಂತರ ಮಾಡಬೇಕಾದ ಕಾರ್ಯವನ್ನು ಮೊದಲೇ ಮಾಡಿಬಿಡುವವನು, ಮೊದಲು ಮಾಡಬೇಕಾದ ಯೋಗ್ಯ ಯೋಗ್ಯ ಕಾರ್ಯವನ್ನು ಅನಂತರ ಮಾಡುತ್ತಾನೋ ಅವನು ನೀತಿ ಮತ್ತು ಅನೀತಿಯನ್ನು ತಿಳಿಯುವುದಿಲ್ಲ. ಸೀತೆಯನ್ನು ಅಪಹರಿಸುವ ಮೊದಲೇ ಅಥವಾ ಸೀತೆಯನ್ನು ಅಪಹರಿಸಿದ ಆರಂಭದಲ್ಲೇ ಇದರ ಸಾಧ್ಯತೆ ಬಾಧ್ಯತೆಗಳನ್ನು ಪರಿಶೀಲಿಸಬೇಕಾಗಿತ್ತು. ಅದನ್ನು ಈಗ ಮಾಡಿದರೆ ಯಾವ ಕಾಲದಲ್ಲಿ ಮಾಡಬಾರದು. ಈಗಾಗಲೇ ಯುದ್ಧವೇ ಎದುರಾಗುವ ಪರಿಸ್ಥಿತಿ ಬಂದಿದೆ. ಆಗಬೇಕಾದ ಎಲ್ಲ ಅನಾಹುತಗಳು ಆಗಿ ಹೋಗಿವೆ. ಈಗ ಕಾರ್ಯವನ್ನು ಮಾಡ ಹೊರಟರೆ ಏನು ಪ್ರಯೋಜನ? ಚಪಲಸ್ಯ ತು ಕೃತ್ಯೇಷು ಪ್ರಸಮೀಕ್ಷಾಧಿಕಂ ಬಲಂ ಛಿದ್ರಮನ್ಯೇ ಪ್ರಪದ್ಯಂತೆ ಕ್ರೌಂಚಸ್ಯ ಖಮಿವ ದ್ವಿಜಾಃ. ಶತ್ರುಗಳು ನಮ್ಮ ವಿಪಕ್ಷದ ಬಲವನ್ನು ಹೆಚ್ಚೆಂದು ನೋಡಿಯೂ ಅವನು ಪ್ರತಿಯೊಂದು ಕೆಲಸದಲ್ಲಿ ಚಪಲನಾಗಿದ್ದರೆ, ಅಂದರೆ ಅವಸರನಾಗಿದ್ದರೆ, ಅವನನ್ನು ದಮನ ಮಾಡಲು ಪಕ್ಷಿಯು ದುರ್ಲಂಘ್ಯ ಕ್ರೌಂಚ ಪರ್ವತವನ್ನು ದಾಟಲು ಮುಂದೆ ಹೋಗಲು ಛಿದ್ರವನ್ನು ಆಶ್ರಯಿಸುವಂತೆ ಅವನ ಛಿದ್ರವನ್ನು ಹುಡುಕುತ್ತಿರುತ್ತಾರೆ. ಅಂದರೆ ಯಾವ ರೀತಿಯಾಗಿ ಪಕ್ಷಿಯು ಹೇಗೋ ಅಡಗಿಕೊಳ್ಳಲು ಪ್ರಯತ್ನಿಸುವುದು, ಆ ರೀತಿಯಾಗಿ ಮಾಡಬಾರದ ಕೆಲಸವನ್ನೆಲ್ಲ ಮಾಡಿಬಿಟ್ಟು ಈಗ ಸಿಕ್ಕಿ ಹಾಕಿಕೊಳ್ಳುವ ಸ್ಥಿತಿ ಬಂದಾಗ ತಪ್ಪಿಸಿಕೊಳ್ಳುವುದು ಹೇಗೆಂದು ಬಯಸು ತಪ್ಪಿಸಿಕೊಳ್ಳುವುದು ಹೇಗೆಂದು ಹುಡುಕುತ್ತಿರುವೆ. ತ್ವಯೇದಂ ಮಹದಾರಬ್ಧಂ ಕಾರ್ಯಮಪ್ರತಿಚಿಂತಿತಂ ದೃಷ್ಟ್ವಾ ತಾಂ ದೃಷ್ಟ್ವಾ ತ್ವ ದೃಷ್ಟ್ವಾ ತ್ವಾಂ ನಾವಧೀತ್ ರಾಮೋ ವಿಷಮಿಶ್ರಮಿವಾಮಿಷಂ. ಮಹಾರಾಜ, ನೀನು ಭಾವಿ ಪರಿಣಾಮವನ್ನು ವಿಚಾರ ಮಾಡದೆಯೇ ಇಂತಹ ಬಹಳ ದೊಡ್ಡ ದುಷ್ಕರ್ಮವನ್ನು ಪ್ರಾರಂಭಿಸಿರುವೆ. ವಿಷಮಿಶ್ರಿತ ಆಹಾರವನ್ನು ತಿಂದವನ ಪ್ರಾಣ ಹರಣವಾಗುವಂತೆ ಶ್ರೀರಾಮಚಂದ್ರನು ನಿನ್ನನ್ನು ವಧಿಸಿ ಬಿಡುವನು. ಅವನು ಇಷ್ಟರವರೆಗೆ ನಿನ್ನನ್ನು ಕೊಲ್ಲದಿರುವುದು ನಮಗೆ ಸೌಭಾಗ್ಯದ ಮಾತಾಗಿದೆ. ತಸ್ಮತ್ ತ್ವಯಾ ಸಮಾರಬ್ಧಂ ಕರ್ಮ ಕರ್ಮ ಹ್ಯಪ್ರತಿಮಂ ಪರೈಃ ಅಹಂ ಸಮೀಕರಿಷ್ಯಾಮಿ ಹತ್ವಾ ಶತ್ರುಂಸ್ತವಾನಘ. ಪಾಪರಹಿತನೇ, ನೀನು ಶತ್ರುಗಳೊಂದಿಗೆ ಅನುಚಿತ ಕರ್ಮವನ್ನು ಪ್ರಾರಂಭಿಸಿದರೂ ನಾನು ನಿನ್ನ ಶತ್ರುಗಳ ಸಂಹಾರ ಮಾಡಿ ಎಲ್ಲವನ್ನೂ ಸರಿಯಾಗಿಸುವೆನು. ಅಹಮುತ್ಸಾದಯಿಷ್ಯಾಮಿ ಶತ್ರೂಂಸ್ತವ ನಿಶಾಚರ ಯದಿ ಶಕ್ರವಿವಸ್ವಂತೌ ಯದಿ ಪಾವಕಮಾರುತೌ ತಾವಹಂ ಯೋಧಯಿಷ್ಯಾಮಿ ಕುಬೇರವರುಣಾವಪಿ. ನಿಶಾಚರನೇ, ನಿನ್ನ ಶತ್ರು ಇಂದ್ರ, ಸೂರ್ಯ, ಅಗ್ನಿ, ವಾಯು, ಕುಬೇರ, ವರುಣ ಇವರು ಯಾರಾಗಿದ್ದರು ನಾನು ಅವರೊಂದಿಗೆ ಯುದ್ಧ ಮಾಡಿ ನಿನ್ನ ಶತ್ರುಗಳನ್ನು ಕಿತ್ತು ಬಿಸಾಡುವೆನು.
ಗಿರಿಮಾತ್ರ ಶರೀರಸ್ಯ ಮಹಾಪರಿಘಯೋಧಿನಃ ನರ್ದತಸ್ತೀಕ್ಷ್ಣದಂಷ್ಟ್ರಸ್ಯ ಬಿಭೀಯಾದ್ ವೈ ಪುರಂದರಃ. ಪರ್ವತದಂತಹ ವಿಶಾಲ ಹಾಗೂ ತೀಕ್ಷ್ಣ ದಾಡೆಗಳಿಂದ ಕೂಡಿದ ಶರೀರವನ್ನು ಧರಿಸಿದ ನಾನು ಮಹಾಪರಿಘವನ್ನು ಕೈಯಲ್ಲೆತ್ತಿಕೊಂಡು ಸಮರಾಂಗಣದಲ್ಲಿ ಕಾದಾಡುತ್ತಾ ಗರ್ಜಿಸಿದಾಗ ದೇವೇಂದ್ರನು ಕೂಡ ಭಯಭೀತನಾಗುವನು. ಈ ರೀತಿಯಾಗಿ ಕುಂಭಕರ್ಣನು ಮೊದಲು ರಾವಣನನ್ನು ವಿರೋಧಿಸಿ ಮಾತನಾಡಿದರೂ ಕೂಡ ತದನಂತರದಲ್ಲಿ ಆತನು ರಾವಣನಿಗೆ ಅನುಕೂಲವಾಗಿಯೇ ಮಾತನಾಡುತ್ತಿರುವನು. ಪುನರ್ಮಾಂ ಸ ದ್ವಿತೀಯೇವ ದ್ವಿತೀಯೇನ ಶರೇಣ ನಿಹನಿಷ್ಯತಿ ತತೋಹಂ ತಸ್ಯ ಪಾಸ್ಯಾಮಿ ರುಧಿರಂ ಕಾಮಮಾಶ್ವಸ. ರಾಮನು ನನಗೆ ಒಂದು ಬಾಣ ಹೊಡೆದು ಇನ್ನೊಂದು ಬಾಣವನ್ನು ಹೊಡೆಯಲು ತೊಡಗುವ ನಡುವೆಯೇ ನಾನು ಅವನ ರಕ್ತವನ್ನು ಕುಡಿದು ಬಿಡುವೆನು. ಅದಕ್ಕಾಗಿ ನೀನು ಸಂಪೂರ್ಣನಾಗಿ ನಿಶ್ಚಿತನ ನಿಶ್ಚಿಂತನಾಗು. ವಧೇನ ವೈದಾಶರಥೇ ಸುಖಾವಹಂ ಜಯಂ ತವಾಹರ್ತುಮಹಂ ಯತಿಷ್ಯೇ ಹತ್ವಾ ಚ ರಾಮಂ ಸಹ ಲಕ್ಷ್ಮಣೇನ ಖಾದಾಮಿ ಸರ್ವಾನ್ ಹರಿಯೋಥ ಮುಖ್ಯ. ನಾನು ದಶರಥನಂದನ ಶ್ರೀರಾಮನನ್ನು ವಧಿಸಿ ನಿನಗೆ ಸುಖದಾಯಕ ವಿಜಯವನ್ನು ಸುಲಭಗೊಳಿಸುವ ಪ್ರಯತ್ನ ಮಾಡುವೆನು. ಲಕ್ಷ್ಮಣ ಸಹಿತ ರಾಮನನ್ನು ಕೊಂದು ಸಮಸ್ತ ವಾನರ ಯೂಥಪತಿಗಳನ್ನು ತಿಂದು ಬಿಡುವೆನು. ರಮಸ್ವಕಾಮಂ ಪಿಬ ಚಾಗ್ರ್ಯವಾರುಣೀಂ ಕುರುಷ್ವ ಕಾರ್ಯಾಣಿ ಹಿತಾನಿ ವಿಜ್ವರಃ ಮಯಾ ತು ರಾಮೇ ಗಮಿತೆ ಯಮಕ್ಷಯಂ ಚಿರಾಯ ಸೀತಾ ವಶಗಾ ಭವಿಷ್ಯತಿ. ನೀನು ಆನಂದವಾಗಿ ವಿಹರಿಸು. ಉತ್ತಮ ವಾರುಣಿಯನ್ನು ಅಂದರೆ ಮದ್ಯವನ್ನು ಕುಡಿದು ನಿಶ್ಚಿಂತನಾಗಿ ತನ್ನ ಹಿತಕಾರ ಹಿತಕರ ಕಾರ್ಯಗಳನ್ನು ಮಾಡುತ್ತಾ ಇರು. ನಾನು ರಾಮನನ್ನು ಯಮಲೋಕಕ್ಕೆ ಕಳಿಸಿದ ಬಳಿಕ ಸೀತೆಯು ಚಿರಕಾಲ ನಿನ್ನ ಅಧೀನಳಾಗುವಳು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಹನ್ನೆರಡನೆಯ ಸರ್ಗ ಪೂರ್ಣವಾಯಿತು. ಈ ರೀತಿಯಾಗಿ ಆ ರಾವಣನು ಯಾವ ಉದ್ದೇಶವನ್ನಿಟ್ಟುಕೊಂಡು ಆ ಸಭೆಯನ್ನು ಕರೆದಿದ್ದನು, ಆ ಸಭೆಯ ಮುಂದೆ ತನ್ನ ಎಲ್ಲ ಸಮಸ್ತ ದೌರ್ಬಲ್ಯವನ್ನು ಮುಂದಿಟ್ಟು, ಅದೇ ರೀತಿಯಾಗಿ ರಾಕ್ಷಸರಲ್ಲಿ ಅತ್ಯಂತ ಸಹಜವಾಗಿಯೇ ಇರುವಂತಹ ಅದನ್ನು ರಾಮನ ರಾವಣನು ದೌರ್ಬಲ್ಯವೆಂದು ಅಥವಾ ಸದ್ವಿಚಾರ ಸದ್ವಿವೇಕವನ್ನು ಹೊಂದಿರುವವರು ಅದು ಆತನ ದೌರ್ಬಲ್ಯವೆಂದು ಪರಿಗಣಿತವಾದರು. ರಾಕ್ಷಸರಲ್ಲಿ ಅದು ಸಹಜವಾಗಿಯೇ ಇರುವುದರಿಂದ ಸಭೆಯಲ್ಲಿ ಬೇರೆ ಯಾರೂ ಆತನನ್ನು ವಿರೋಧಿಸುವುದಿಲ್ಲ. ಹಿಂದೆ ವಿಭೀಷಣನು ಧರ್ಮದ ಆಧಾರದಲ್ಲಿ ಹೇಗೆ ವಿರೋಧಿಸಿದ್ದನು, ಅದೇ ರೀತಿಯಾಗಿ ಕುಂಭಕರ್ಣನು ಮಾತ್ರವೇ, ಆತನ ಸ್ವಂತ ಸೋದರನೇ ಆದ ಕುಂಭಕರ್ಣನು ಮಾತ್ರವೇ, ನೀನು ಮಾಡುತ್ತಿರುವ ಕಾರ್ಯ ಮೊದಲೇ ಮಾಡಬೇಕಾಗಿತ್ತು, ಮೊದಲೇ ಈ ಕುರಿತು ನಾವು ವಿಚಾರ ಮಾಡಬಹುದಿತ್ತು. ಆದರೇನು, ಇಲ್ಲಿಯವರೆಗೂ ರಾಮನು ನಿನ್ನನ್ನು ಕೊಲ್ಲದೆ ಬಿಟ್ಟಿರುವುದೇ ಒಂದು ಶ್ರೇಷ್ಠ. ಆ ನೀನು ಉಳಿದುಕೊಂಡಿರುವುದರಿಂದ ಹೇಗಾದರೂ ಮಾಡಿ ನಿನ್ನನ್ನು ಮುಂದೆಯೂ ಉಳಿಸಲು ಪ್ರಯತ್ನಿಸುತ್ತೇನೆ ಎಂದು ಕುಂಭಕರ್ಣನು ಹೇಳಿ ಆ ಸಭೆಯಲ್ಲಿ ರಾವಣನಿಗೆ ತನ್ನ ಬೆಂಬಲವನ್ನು ವ್ಯಕ್ತಪಡಿಸುತ್ತಾನೆ.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.